Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ತಿರುಪತಿಯಲ್ಲಿ ವೆಂಕಟರಮಣ ಸ್ವಾಮಿ ಇದ್ದಾರೆ. ತಿಮ್ರಾವತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಮೃದ್ಧಿ ಮಂಜಣ್ಣ ಬಂದಿದ್ದಾರೆ. ನಮಗೆ ತಿಮ್ರಾವತನಹಳ್ಳಿ ಗ್ರಾಮದಲ್ಲಿ ಒಂದು ಹಬ್ಬ ವಾತಾವರಣ ಇದೆ, ಹಬ್ಬ ಮಾಡ್ಕೊಂಡಂಗಿದೆ. ಏನಂದ್ರೆ ನಮ್ಮ ಬಡವರಿಗಾಗಿರ್ತಕ್ಕಂಥ ಒಂದು ವ್ಯಕ್ತಿ, ರೈತರಿಗಾಗಿರ್ತಕ್ಕಂಥ ಒಬ್ಬ ದಾನವೀರ ಶೂರಕರ್ಣ ಅಂತ ಅವರು ನಮ್ಮ ಪಂಚಾಯಿತಿಗೆ ಮೊಟ್ಟ ಮೊದಲು ವೈಕುಂಠ ಏಕಾದಶಿ ದಿನ ಬಂದಿದ್ದಾರೆ. ಎಲ್ಲ ಸಂಭ್ರಮವಾಗಿದೆ, ಪಂಚಾಯಿತಿ ಎಲ್ಲ ಸಂತೋಷವಾಗಿದೆ, ರೈತರೆಲ್ಲ ನೆಮ್ಮದಿಯಾಗಿ ಬದುಕುವಂತ ಪರಿಸ್ಥಿತಿ ಚೆನ್ನಾಗಿ ಒಂದು ಮಟ್ಟ ಬಂದಿದೆ. ನಮಗೆ ರೈತರಿಗೆಲ್ಲ ಅನುಕೂಲ ಆಗ್ತಾ ಇದೆ, ಸಂತೋಷ ದಿನ. ಮತ್ತು ಈ ವೇದಿಕೆ ಮೇಲೆ ಎಲ್ಲ ನಮ್ಮ ಹೆಸರು ಹೇಳ್ಬೇಕಾದ್ರೆ ಸುಮಾರು ಹಿರಿಯರಿದ್ದಾರೆ. ಎಲ್ಲರಿಗೂ, ಎಲ್ಲ ಹಿರಿಯರಿಗೂ, ನಮ್ಮ ಈ ಭೂದಾನಿ ಮಾಡಿರ್ತಕ್ಕಂಥ ನಮ್ಮ ಗೋವಿಂದಣ್ಣವ್ರಿಗೂ, ಎಲ್ಲರಿಗೂ, ನಮ್ಮ ಹಿರಿಯರಿಗೂ ನಾನು ಅಭಿನಂದಿಸ್ತೇನೆ. ಈ ದಿನ ನಾವು ರಾತ್ರಿ 7 ಗಂಟೆಗೆ ನಾವು ಆಫೀಸ್ಗೆ ಹೋದವು, MLA quarters ಆಫೀಸ್ಗೆ ಹೋದವು. ನಮ್ಮ MLA ಸಾಹೇಬರು ಸಿಕ್ಕಿದ್ರು. ಹೀಗೆ ಮುಳಬಾಗಿಲಿಗೆ ಹೋದ್ರೆ ಸಿಕ್ಕಿದ್ರು. ಇದು ನಮ್ಮ ವಿನೋದ್ ಅವರು ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿಕೊಟ್ಟಿದ್ದಾರೆ ಫ್ರೀಯಾಗಿ. ಅದು ಲ್ಯಾಬ್ ಒಂದು ಓಪನ್ ಮಾಡಬೇಕು, ಈ ಬಿಲ್ಡಿಂಗ್ ಒಂದು ಓಪನ್ ಮಾಡಬೇಕು. ಮತ್ತೆ ಬಡ ಹಿರಿಯ ಕನ್ನಡ ಹಿರಿಯ ಹೈಸ್ಕೂಲು, ಹಿರಿಯ ಪ್ರಾಥಮಿಕ ಶಾಲೆ ಎಲ್ಲ ಹುಡುಗರಿಗೂ ಯೂನಿಫಾರ್ಮ್ ತಗೊಂಡು ಬಂದಿದ್ದೀವಿ. ಇದು ನಿಮ್ಮ ಕೈ ಮುಖಾಂತರ 1,000 ಮಕ್ಕಳಿಗೆ ಕೊಡಬೇಕು ಅಂತ ನಾವು ಕೇಳಿದಾಗ ಪ್ರೋಗ್ರಾಮೇ ಬೇರೆ ಇತ್ತು. ನಾವು ಹೋಗ್ತೀವಿ ತಕ್ಷಣ ನಾನು ಚಲಪತಿ, ಇನ್ನೂ ಸುಮಾರು ನಾರಾಯಣಗೌಡರು, ನಮ್ಮ MDC ಹೋಗಿ ಮಾತಾಡಿದ್ರು. ಮಾತಾಡಿದ ತಕ್ಷಣ ಆಯಿತು ಬರ್ತೀನಿ, ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಲೀಡರ್ಸ್ಗೂ ಎಲ್ಲ ಕಾರ್ಯಕರ್ತರಿಗೂ ಎಲ್ಲರಿಗೂ ಒಬ್ಬರನ್ನ ಬಿಡದೆ ಎಲ್ರಿಗೂ ಹೇಳಿ ಅಂತ ಹೇಳಿದ್ರು. ಅವಕಾಶ ಸ್ವಲ್ಪ ಕಡಿಮೆ ಸಿಕ್ತು, ಎಲ್ರಿಗೂ ಫೋನ್ ಮುಖಾಂತರ ಹೇಳಿದ್ದೀವಿ. ಒಂದೊಂದು ಊರಿಗೆ ಒಬ್ಬರಿಗೆ ಇಬ್ಬರಿಗೆ ಮಾಡಿ ನಿಮ್ಮೂರ್ ಜವಾಬ್ದಾರಿ ನಿಮ್ದು ಅಂತ ಹೇಳಿದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ತುಂಬಾ ಜನ ಬಂದಿದ್ದೀರಿ, ತುಂಬಾ ಸಂತೋಷ. ಏನಾದರೂ ಯಾರಿಗಾದ್ರೂ ಮಿಸ್ ಆಗಿದ್ರೆ ಏನು ಅನ್ಕೋಬೇಡಿ, ಮುಂದಿನ ಪ್ರೋಗ್ರಾಮ್ ಇರುತ್ತೆ. ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಫೋನ್ ಮಾಡಿದ್ರೆ ಹೋದ್ರೆ ಸಿಗ್ತಾರೆ. ಎನಿ ಟೈಮ್ ಯಾವ ಪ್ರೋಗ್ರಾಮ್ ಇದ್ರು, ಯಾವ ಮದುವೆ ಇದ್ರು, ಯಾವ ಹಬ್ಬ ಆಚರಣೆ ಇದ್ರು ಬರ್ತಾರೆ ಅಂತ ವ್ಯಕ್ತಿ. ಮುಂದಿನ ದಿನಗಳಲ್ಲಿ ಎಲ್ರಿಗೂ ತಿಳಿಸ್ಬಿಟ್ಟು ಇನ್ನೂ ಅದ್ದೂರಿಯಾಗಿ ಮಾಡೋಣ. ಈ ದಿನ ನಮಗೆ ತುಂಬ ಅನುಕೂಲವಾಗಿರ್ತಕ್ಕಂಥ ಸಂದರ್ಭ ಬಂದಿದೆ, ಅನುಕೂಲ ಮಾಡಬೇಕು, ಮಾಡ್ಕೋಬೇಕು. ಮತ್ತು ಈ ವೇದಿಕೆ ಮೇಲೆ ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ಸು ನಮ್ಮ ಮಾಜಿ ಉಪ ರಾಷ್ಟ್ರಪತಿ ಆಗಿರ್ತಕ್ಕಂಥ ವೆಂಕಯ್ಯ ನಾಯ್ಡು ಅವರು ಚೆನ್ನೈ ಎಕ್ಸ್ಪ್ರೆಸ್ ಅಲ್ಲಿ ಒಂದು ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರಿಗೂ ಹೇಳ್ದ, ನಿಮ್ಮ MLA ಅವರು ತುಂಬಾ ಒಳ್ಳೆಯವರು, ಅಂಥವ್ರನ್ನ ನೋಡಬೇಕು. ನಾನು ಸುಮಾರು ಕಡೆ ನಾನು ವಿಚಾರಿಸಿದ್ದೀನಿ, ಮಾತಾಡಿದ್ದೀನಿ, ಪಬ್ಲಿಕ್ ಎಲ್ಲ ಚೆನ್ನಾಗಿ ಹೇಳ್ತಾ ಇದ್ದಾರೆ. ನಾನು ಬರಬೇಕಂತ ಬಂದರು. ತುಂಬ ಅವ್ರಿಗೂ ನಮ್ಮ ಪರವಾಗಿ, ನಮ್ಮ ಪಂಚಾಯತಿ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೀವಿ. ಮತ್ತೆ ಇದೇ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕೆ ತುಂಬಾ ಸಂತೋಷ. ಇನ್ನು ಇಂಥ ಪ್ರೋಗ್ರಾಮ್ಗಳು ಸುಮಾರು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಸುಮಾರು ವರ್ಷಗಳಿಂದ ನಾವು. ಇದಕ್ಕೆಲ್ಲ ನಮ್ಮ ಊರಿನ ಪಂಚಾಯಿತಿ ಹಿರಿಯರು, ನಮ್ಮ ಊರಿನ ಹಿರಿಯರು ಅವರ ಶಕ್ತಿಯಿಂದ, ಅವರ ಸಹಾಯದಿಂದ ನಾವು ಮಾಡ್ತಾ ಇದ್ದೀವಿ. ನಮಗೆ ತುಂಬ ಅನುಕೂಲವಾಗ್ತಾ ಇದೆ. ನಾವು ಇವಾಗ ಈ ಸ್ಕೂಲಲ್ಲಿ ಒಂದು 100% ರಿಸಲ್ಟ್ ಬರ್ತಾ ಇದೆ. ಸುಮಾರು 5 ವರ್ಷದಿಂದ ನಮ್ಮ ಆನಂದ್ ಸರ್ ಇದ್ದರು. ಅವರು 12 ವರ್ಷದಿಂದ ಪ್ರಥಮವಾಗಿ ಪಾಯ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಆನಂದ್ ಸಾರು, ಮತ್ತೆ ಕರಿಯಪ್ಪ ಸಾರು, ಮತ್ತೆ ಅವ್ರ ಸ್ಟಾಫು, ಇವಾಗ ಇರ್ತಕ್ಕಂಥ ಹೆಡ್ ಮಾಸ್ಟರ್ ಎಲ್ಲ ಸೇರಿ ತುಂಬಾ ಕಷ್ಟಪಟ್ಟಿದ್ದಾರೆ. ಅದಕ್ಕೆ ಇಂಥ ಸ್ಕೂಲ್ಗೆ ನಾವು ಇನ್ನೂ ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ತುಂಬಾ ತುಂಬಾ ರಿಸಲ್ಟ್ ಬರುತ್ತೆ ಅನ್ನೋಕ್ಕೋಸ್ಕರ ನಾವು ನಮ್ಗೇನು ಇದೆಲ್ಲ ಜಾಸ್ತಿ ಇದೆ ಕೊಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ನಾನು ಒಬ್ಬ ರೈತ ಕುಟುಂಬದಿಂದ ಹುಟ್ಟು ಬೆಳೆದು ಬಂದಿರ್ತಕ್ಕಂಥವನು. ನಾನು ನನ್ನ ಸಂತೋಷದಿಂದ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಮಕ್ಕಳು ಬರ್ತಾ ಇದ್ದಾರೆ ಉದ್ದೇಶದಿಂದ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಏನಾದರೂ ನಾನು ಕೊಡೋದ್ರಲ್ಲಿ, ನಾನು ಕೊಟ್ಟಿರೋದ್ರಲ್ಲಿ ಚಿಕ್ಕದೇ ಇರ್ಬೋದು, ಏನಾದರೂ ಸ್ವಲ್ಪ ಬೈ ಮಿಸ್ಟೇಕ್ ಇದ್ರೆ ಎಲ್ಲ ಕ್ಷಮಿಸ್ಬೇಕು, ಇದಕ್ಕೆ ಆನಂದ ಪಡಬೇಕು. ಏನಾದರೂ ಇದ್ರು ಹೇಳ್ರಿ. ಏನಂದ್ರೆ ಅವ್ರೇನ್ ಕೊಡೋದು ಅದು ಇದು ಅಂತ ಸ್ವಲ್ಪ ನಮ್ಮ ಬೇರೆ ವರ್ಗದವರು ಮಾತಾಡ್ತಾರೆ, ಅದೆಲ್ಲ ಕಿವಿಗೆ ಹಾಕೋಬೇಡಿ. ಅದೇನಾದ್ರೂ ಇದ್ರೆ ನಮಗೆ ಕ್ಷಮಿಸಿ. ನಾನು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಎಲ್ಲ ಕೆಟ್ಟದ್ದು ಏನಾದ್ರು ಇದ್ರು ಹೇಳಿ, ಸಂತೋಷ. ಬೇರೆ ದಾರಿಯಲ್ಲಿ ಎಷ್ಟೋ ಜನ ಹೇಳ್ತಾ ಇದ್ದಾರೆ, ಬುಕ್ಸ್ ಕೊಡ್ತೀನಿ, ಕೊರೋನಾ ಟೈಮೆಲ್ಲ ನನ್ನ ಕೈಯಲ್ಲಾದಷ್ಟು ನಾನು ನನ್ನ 1 ರೂಪಾಯಿ 10 ರೂಪಾಯಿ ಖರ್ಚು ಮಾಡ್ತೀನಿ. ಯಾಕಂದ್ರೆ ಒಂದು ನಮ್ಮ ಸಂಪಾದನೆಯಲ್ಲಿ ನಾವು 25% ನಮ್ಮ ಮಕ್ಕಳಿಗೆ, ಪಬ್ಲಿಕ್ಗೆ, ಇಂಥವ್ರಿಗೆ, ಬಡವರಿಗೆಲ್ಲ ನಾವು ಸೇವೆ ಮಾಡಬೇಕು. ಮತ್ತೆ ಸೇವೆ ಇದಾದ್ಮೇಲೆ ದೇವರಿಗೆ ಸ್ವಲ್ಪ ಮಾಡಬೇಕು, ನಮಗೆ ಸ್ವಲ್ಪ ಮಾಡ್ಕೋಬೇಕು ಅಷ್ಟೇ ಹೊರತು ಆ ಉದ್ದೇಶದಿಂದ ಮಾಡ್ತಾ ಇದ್ದೀನಿ ಹೊರತು ಬೇರೆ ಉದ್ದೇಶ ಇಲ್ಲ. ಮತ್ತು ಇದಕ್ಕೆ ನಮ್ಮ ಯುನೈಟೆಡ್ ಅವರು ನಮ್ಮ ಪಂಚಾಯತಿಯಲ್ಲಿ ತುಂಬಾ ಸೇವೆ ಮಾಡಿದ್ದಾರೆ.
ಸುಮಾರು ಲೈಟು ಪಂಚಾಯಿತಿಯಲ್ಲಿ ಎಲ್ಲ ಲೈಟು ಇಷ್ಟೊತ್ತಿಗೆ ಒಂದು ಸುಮಾರು ಒಂದು 400 ಲೈಟ್ ಹಾಕಿರ್ತಾರೆ, ಸೋಲಾರ್ ಲೈಟು. ಅದು ಪಂಚಾಯಿತಿಯಲ್ಲಿ ತಿಮ್ಮರಾವತ್ನಲ್ಲಿ ಇನ್ನೂ ಹಾಕಿಲ್ಲ. ಮನೆ ಕೇಳಿದ್ರೆ 20 ಲೈಟ್ ಹಾಕಿದ್ದಾರೆ ರೋಡ್ ಮಾತ್ರ, ಹೈವೇ ರೋಡಲ್ಲಿ ಮಾತ್ರ. ಮತ್ತೆ ಅದು ಹಾಕ್ತಾರೆ, ಸ್ವಲ್ಪ ಜನ ಹೆಡ್ ಕ್ವಾರ್ಟರ್ಗೆ ಹಾಕಿಲ್ಲ ಅಂತ ಅನ್ಕೋಬಹುದು. ಅದು ನಾವು ಪಂಚಾಯತಿಯಲ್ಲಿ ಏನ್ ಮಾಡ್ತೇವೆ ಅಂದ್ರೆ, ಯುನೈಟೆಡ್ ಅವರು ಬಂದು ಹೇಳಿದ್ರು, ಯಾವ ಯಾವ ಊರಿಗೆ ಎಷ್ಟಾಗ್ಬೇಕಂದ್ರೆ, ಯಾವ ಊರಿಗೆ 10 ಕೊಟ್ಟರು ಯಾವ ಊರು ಫೈನಲ್ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಸದಸ್ಯರು ಎಲ್ಲ ಸೇರಿ, ಪಂಚಾಯಿತಿಯಲ್ಲಿ ಸದಸ್ಯರು ಅಧ್ಯಕ್ಷರು ಎಲ್ಲ ಸೇರಿ ಒಂದೊಂದು ಊರು ಒಂದೊಂದು ಕಡೆ ಹಾಕೋಣ, ಫೈನಲ್ ಮಾಡೋಣ ಅಂತ ಮಾಡಿದ್ದೀವಿ. ಇವಾಗ ವೇಗಮುಡುಗು ಫೈನಲ್ ಆಗಿದೆ. ಬಿಕ್ಕನಲ್ಲಿ, ಪುಲ್ಪಾಪೇನಲ್ಲಿ, KB Kothur, ಕರಿಯೂರೆಡ್ಡಲ್ಲಿ, ಚಿಕ್ಕನಲ್ಲಿ ಫೈನಲ್ ಆಗಿರೋದು. ಇನ್ನು ಸ್ವಲ್ಪ ಹಳ್ಳಿಗಳಿದೆ, ಅದು ಈ ಸರ್ತಿ ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯುನೈಟೆಡ್ ವೇ ಕಂಪ್ನಿಯವರು ತುಂಬಾ ನಮಗೆ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಪಂಚಾಯತಿ ವತಿಯಿಂದ ನಮಗೆ ನಾವು ತುಂಬಾ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತೀವಿ. ಈ ಮಾತೆಲ್ಲ ಯಾಕೆ ಮುಟ್ಟಿಸ್ಬೇಕಂದ್ರೆ ನಮ್ಮ ಮಂಜಣ್ಣ ಅವರು ಕೇಳ್ಕೋಬೇಕು, ಅವರು ಇನ್ನೂ ಸ್ವಲ್ಪ ಸೇವೆ ಮಾಡಬೇಕು. ನಮ್ಮ ಈ ಪಂಚಾಯತಿಯಲ್ಲಿ ಇದು ಒಂದೇ ಇರೋದು ಹೈಸ್ಕೂಲು. ಈ ಹೈಸ್ಕೂಲ್ಗೆ ಕಾಂಪೌಂಡ್ ಸೌಕರ್ಯ ಕಡಿಮೆ ಇದೆ, ಸ್ವಲ್ಪ ವ್ಯವಸ್ಥೆಗಳು ಕಡಿಮೆ ಇರೋದ್ರಿಂದ ನಮ್ಮ ಹೆಡ್ ಮಾಸ್ಟ್ರು ಕೇಳ್ತಾರೆ, ಅದೆಲ್ಲ ಸ್ವಲ್ಪ ಸರಿಪಡಿಸ್ಕೊಡ್ಬೇಕು. ನಮ್ಮ ತಿಮ್ಮರಾವತ್ನಲ್ಲಿ ಗ್ರಾಮದಲ್ಲಿ ಹೈ ಮಾಸ್ ಲೈಟು ಇಲ್ಲ, ಪಂಚಾಯಿತಿಯಲ್ಲಿ ಸ್ವಲ್ಪ ಊರುಗಳಲ್ಲಿ ಹೈ ಮಾಸ್ ಲೈಟ್ ಇಲ್ಲ, ರೋಡ್ಗಳು ಸ್ವಲ್ಪ ಡ್ರೈನೇಜ್ ಕೆಲಸಗಳೆಲ್ಲ ಕಡಿಮೆ ಇದೆ, ಅದೆಲ್ಲ ಸ್ವಲ್ಪ ಡೆವಲಪ್ ಆಗಬೇಕು. ನಮಗೆ ನಿಮ್ಮಿಂದ ಸಹಾಯ ಸ್ವಲ್ಪ ಪಂಚಾಯಿತಿ ಡೆವಲಪ್ ಆಗಬೇಕು. ಬಾರ್ಡರ್ ಏರಿಯಾದಲ್ಲಿರೋದು, ಈ ಬಾರ್ಡರ್ ಏರಿಯಾಗೆ ಸ್ವಲ್ಪ ತಾವು ಹೆಚ್ಚಾಗಿ ಸ್ವಲ್ಪ ಮನಸ್ಸು ಕೊಟ್ಟು ಸ್ವಲ್ಪ ನಿಮ್ಮ ಸೇವೆ ಇರಬೇಕಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇಲ್ಲಿ ಗೌರ್ಮೆಂಟ್ ಬಸ್ಸು ಚಿಕ್ಕನಹಳ್ಳಿ ತನಕ ಹೋಗ್ತಾ ಇದೆ. ಚಿಕ್ಕನಹಳ್ಳಿಯಿಂದ ಕಸ್ತೂರಿ ನಗರ ಹೈವೇ ಬರುತ್ತೆ. ಆ ಹೈವೇಗೆ ಆ ಗೌರ್ಮೆಂಟ್ KSRT bus ಇನ್ನು 3 ಕಿಲೋಮೀಟರ್ ಬರುತ್ತೆ. ಆ ಹೈವೇ ಬಿಟ್ಬಿಟ್ರೆ ಸುಮಾರು ಜನಕ್ಕೆ ಅನುಕೂಲ ಆಗುತ್ತೆ. ಇವಾಗ ಆಟೋಗಳಿಲ್ಲ, ಮುಂಚೆ ಆಟೋ ಇತ್ತು, ವೀಕೋಟಾಗಿ ಹೋಗ್ತಾ ಇದ್ರು, ಆಟೋ ಎಲ್ಲ ನಿಲ್ಸ್ಬಿಟ್ಟವ್ರೆ. ಫ್ರೀ ಬಸ್ ಬಂದ್ಬಿಟ್ಟು ಕಲೆಕ್ಷನ್ ಆಗಲ್ಲ. ಆದ್ರಿಂದ ಆ ಬಸ್ ಮಾತ್ರ ಒಂದು 3 ಕಿಲೋಮೀಟರ್ ನೀವು ನಮಗೆ ಪರ್ಮಿಷನ್ ಮಾಡಿ ಸೇವೆ ಮಾಡಿಕೊಡ್ಬೇಕು, ಅನುಕೂಲ ಆಗುತ್ತೆ ಅಂತ ನಾನು ಈ 4 ಮಾತನ್ನು ಮಾತಾಡಿ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.